ಹೇಳಕ್ ಶುರು ಮಾಡಿದ್ರು. ಇದು ಬಹಳ ದಿವಸಗಳಿಂದ ಒಂದು ವ್ಯವಸ್ಥಿತವಾಗಿ ಭಾರತೀಯ ಜನತಾ ಪಕ್ಷ ಚುನಾವಣೆಗಳನ್ನ ಗೆಲ್ಲುವಂಥದ್ದಕ್ಕೆ, ಅದರಲ್ಲೂ ಅವರ ಪಕ್ಷದ ಪ್ರಾಬಲ್ಯ ಹೆಚ್ಚಿರ್ತಕ್ಕಂಥ ಜಾಗದಲ್ಲಿ, ನಗರ ಪ್ರದೇಶಗಳಲ್ಲಿ ಮತದಾರರ ಪಟ್ಟಿಯನ್ನ ಒಂದು ವ್ಯವಸ್ಥಿತವಾಗಿ ಅದನ್ನ ತಿದ್ದತಕ್ಕಂಥದ್ದು ಮತ್ತು ಮತದಾರರನ್ನ ಯಥೇಚ್ಛವಾಗಿ ಸೇರಿಸುವಂಥದ್ದು ಇವೆಲ್ಲವನ್ನ ಮಾಡಿಕೊಂಡು ಬಂದಿದ್ದಾರೆ. ಇದು ಎಲ್ಲೋ ಒಂದ್ ಕಡೆ ಅವರಿಗೆ ಸಂಶಯ ಬರೋದಕ್ಕೆ, ದೊಡ್ಡ ಮಟ್ಟದಲ್ಲಿ ಸಂಶಯ ಬರೋದಕ್ಕೆ ಕಾರಣ ಮಹಾರಾಷ್ಟ್ರದಲ್ಲಿ ನಡೆದಂಥ ಚುನಾವಣೆ. ಲೋಕಸಭೆ ಚುನಾವಣೆಯಲ್ಲಿ ಮಹಾರಾಷ್ಟ್ರದಲ್ಲಿ ನಮ್ಮ ಒಂದು ಮಿತ್ರ ಪಕ್ಷಗಳು ಮತ್ತು ಒಟ್ಟಿಗೆ ಸೇರಿಕೊಂಡು ದೊಡ್ಡ ಮಟ್ಟದಲ್ಲಿ ಅಲ್ಲಿ ನಮಗೆ ಒಂದು ಸಂಖ್ಯೆಯಲ್ಲಿ ಗೆಲ್ಲುವಂಥದ್ದಾಗಿತ್ತು. ಆದರೆ ನಾಲ್ಕೇ ನಾಲ್ಕು ತಿಂಗಳಿಗೆ ಅಲ್ಲಿ ಒಂದು ರೀತಿ ಸುನಾಮಿ ರೀತಿಯಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ನೋಡುವಂಥದ್ದಾಯ್ತು. ಯಾಕೆ ಅಂತ ಹೇಳಿ ಎಲ್ಲರಿಗೂ ಸಂಶಯ ಬಂತು. ಸುಮಾರು 1 ಕೋಟಿಯಷ್ಟು ಮತದಾರರನ್ನ ಹೆಚ್ಚುವರಿ ಸೇರ್ಪಡೆ ಮಾಡಿದ್ದಾರೆ ಅಂತಕ್ಕಂಥ ಅನುಮಾನ. ಅದಕ್ಕೆ ದಾಖಲೆಗಳ ಸಮೇತ ಅದು ಆ ಒಂದು ಅನುಮಾನ ನಿಜ ಆಗ್ತಕ್ಕಂಥದ್ದನ್ನು ನೋಡಿದಾಗ ಇಲ್ಲಿ ನಮ್ಮ ಬೆಂಗಳೂರು ಸೆಂಟ್ರಲ್ ನಮ್ಮ ಮನ್ಸೂರ್ ಅಲಿ ಖಾನ್ ಅಂತ ಹೇಳಿ ನಮ್ಮ ಅಭ್ಯರ್ಥಿ ಇದ್ರು. ಅವ್ರ ಕಡೆ ಗಳಿಗೆವರೆಗೂ ಅವರು ಮೆಜಾರಿಟಿಲಿದ್ರು. ಮಹದೇವಪುರ ವಿಧಾನಸಭಾ ಕ್ಷೇತ್ರ ಎತ್ಕೊಂಡಿದ ತಕ್ಷಣ ಅವರು ಅಲ್ಲಿ 1 ಲಕ್ಷಕ್ಕಿಂತ ಹೆಚ್ಚು ಮತಗಳ ಹಿನ್ನಡೆಯನ್ನ ಪಡೆಯುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಈಗ ಅದ್ರ ಬಗ್ಗೆ ಕೂಡ ಅವರು ನಮ್ಮ ಅಭ್ಯರ್ಥಿ ಕೂಡ ದೂರು ಕೊಟ್ಟಿಲ್ಲ. ಆದರೆ ಇವನ್ನ ಗಮನಿಸಿದಂತ ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಇದನ್ನ ಒಂದು 6 ತಿಂಗಳಿಂದ ಸತತವಾಗಿ ಪ್ರತಿಯೊಂದು ಬೂತ್ನ ಮಾಹಿತಿಯನ್ನ ಕಲೆ ಹಾಕಿ ಏನಾಗಿರ್ಬೋದು ಅಂತಕ್ಕಂಥದ್ದನ್ನ ಮಾಹಿತಿಯನ್ನ ಸಂಗ್ರಹಣೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಈಗ ಚುನಾವಣಾ ಆಯೋಗ ಈ ಡಿಜಿಟಲ್ ಫಾರ್ಮೆಟ್ ಏನು computer digital format voter list ಕೊಡಿ ಅಂದ್ರೆ ಅದನ್ನು ಕೊಡೋಕೆ ಅವರು ತಯಾರಿಲ್ಲ. ಅವರು ನಾವು ಪ್ರಿಂಟ್ ಕಾಪಿ ಕೊಡ್ತೀವಿ. ನನಗೂ ಗೊತ್ತಿರಲಿಲ್ಲ. ನಿನ್ನೆ ದೆಹಲಿಯಲ್ಲಿ ರಾಹುಲ್ ಗಾಂಧಿ ಅವರು ಮಾತಾಡುವಂಥ ಸಂದರ್ಭದಲ್ಲಿ ಹೇಳಿದ್ರು. ನಾವೊಂದು ನಿನ್ನೆ ಒಂದು ಸಭೆಗೆ ನಾನು ದೆಹಲಿಗೆ ಹೋಗಿದ್ದೆ. ನಾನು ಅಲ್ಲಿ ರಾಹುಲ್ ಗಾಂಧಿ ಅವರು ಮಾತಾಡುವಂಥ ಸಂದರ್ಭದಲ್ಲಿ ಹೇಳ್ತಾರೆ, ಇದು ಸ್ಕ್ಯಾನ್ ಮಾಡ್ಲಿಕ್ಕೂ ಆಗಲ್ಲಂತೆ. ಯಾಕಂದ್ರೆ ಈಗ ನೀವು ಕಂಪ್ಯೂಟರ್ ವ್ಯವಸ್ಥೆ ಬಂದ ಮೇಲೆ ಒಂದೇ ಹೆಸರನ್ನ ಅವರು ಲಕ್ಷ್ಮಣ್ ರೆಡ್ಡಿ ಅಂತ ಹೇಳಿ ಹಾಕ್ಬಿಟ್ರೆ ಎಷ್ಟು ಲಕ್ಷ್ಮಣ್ ರೆಡ್ಡಿ ಇದ್ದಾರೆ ಎಲ್ಲ ಬಂದ್ಬಿಡ್ತದೆ. ಆ ರೀತಿ ಡಿಜಿಟಲ್ ಫಾರ್ಮೇಟ್ ಕೊಟ್ರೆ ಅದನ್ನ ಪತ್ತೆ ಹಚ್ಚಲಿಕ್ಕೆ ಸುಲಭ ಆಗುತ್ತೆ. ಆದ್ರೆ ಅದನ್ನ ಯಾವುದನ್ನು ಅವರು ಕೊಡೋದಕ್ಕೆ ಅವರು ನಿರಾಕರಣೆ ಮಾಡ್ತಾರೆ. ಯಾವುದೇ ಮಾಹಿತಿ ಕೊಡೋದಕ್ಕೆ ನಿರಾಕರಣೆ ಮಾಡ್ತಾರೆ. ನಾವು ಪ್ರಿಂಟ್ ಕಾಪಿ ಕೊಡ್ತೀವಿ ತಗೊಳ್ಳಿ ಅಂತೇಳಿ ಈ ರೀತಿ ಇದನ್ನ ಅವರು ಜವಾಬ್ದಾರಿಯನ್ನ ನುಣುಚ್ಕೊಳ್ತಕ್ಕಂಥದ್ದು ಮತ್ತು ಈ ಅಕ್ರಮಗಳು ಏನಾಗಿದ್ದಾವೆ ಅಂತಕ್ಕಂಥ ಸಂಶಯಕ್ಕೆ ಅವರು ಅದನ್ನ ಸರಿಯಾದ ರೀತಿಯಲ್ಲಿ ಒಂದು ಒಂದು ಅಧ್ಯಯನ ಮಾಡಿ ಅದು ನಿಖರವಾಗಿ ಅದು ಅಕ್ರಮ ಮತದಾರರ ಪಟ್ಟಿಯಲ್ಲಿ ಅಕ್ರಮ ಆಗಿದೆ ಅಂತಕ್ಕಂಥದ್ದನ್ನ ಸಾಬೀತು ಮಾಡುವಂಥದ್ದಕ್ಕೆ ಅವರು ಏನೇ ಎಲ್ಲಷ್ಟು ಅವರು ಸಹಕಾರವನ್ನು ನೀಡಿರೋದಿಲ್ಲ. ಅದಕ್ಕೆ ಸುಮಾರು 6-7 ತಿಂಗಳು ರಾಹುಲ್ ಗಾಂಧಿ ಅವರ ಕಚೇರಿಯಲ್ಲಿ ಅವರು ಇದರೆಲ್ಲ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದಾರೆ. ಬಹುಶಃ ನಾಳೆ ಡೆಲ್ಲಿಯಲ್ಲಿ ಅವರು ಒಂದು ಇದೆಲ್ಲ ವಿವರಗಳನ್ನು ಒಳಗೊಂಡಂತೆ ಒಂದು ಪತ್ರಿಕಾ ಗೋಷ್ಠಿಯನ್ನ ಏರ್ಪಡಿಸಿ ದಾಖಲೆಗಳ ಸಮೇತ, ನಿನ್ನೆ ಅವರು ಉದಾಹರಣೆ ಹೇಳ್ತಾ ಇದ್ರು, ಯಾವುದೋ ಒಂದು ಹಾಸ್ಟೆಲಲ್ಲಿ 8,000 ಜನ ಅಂತೆ, ಒಂದು ಹಾಸ್ಟೆಲ್ ಅಡ್ರೆಸ್ ಅಲ್ಲಿ 8,000 ಜನ. ಈಗ ಉದಾಹರಣೆಗೆ ಈಗ ನಮ್ಮನೇಲಿ ನಮ್ಮ ತಂದೆ ತಾಯಿ, ನಾನು, ನಮ್ಮ ಅಣ್ಣ, ನಮ್ಮ ಮನೆಯವರು, ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಅವರು, ನನ್ನ ಮಕ್ಕಳು, ಇಷ್ಟು ಜನ. ಇಲ್ಲ ಇನ್ನು ಒಬ್ಬರು ಇಬ್ರು ಅಕಸ್ಮಾತ್ ನಮ್ಮ ಮನೇಲಿ ಕೆಲಸದವ್ರದ್ದು ಕೂಡ ನಮ್ಮ ಮನೇಲಿ ಯಾರ್ದು ಸೇರಿಸಿಲ್ಲ, ಅವ್ರವ್ರ ಮನೆಗಳಲ್ಲಿ ಅವ್ರದ್ದಿದೆ. ಎಷ್ಟು ಜನ ಇರ್ಬೋದು ಅಮ್ಮಮ್ಮ ಅಂದ್ರೆ ನಾವೊಂದು 10 ಜನ ಇರ್ಬೋದು, 8-10 ಜನ. ಒಂದೊಂದು ಮನೆಯಲ್ಲಿ 30 ಜನ, 40 ಜನ, 50 ಜನ. ಬಹುಶಃ ನಮ್ಮ ತಾಲೂಕಲ್ಲಿ ಹುಡುಕಿದ್ರೆ ಒಂದು 5 ಮನೆ ಸಿಕ್ಕೋದಿಲ್ಲ, 30, 40, 50 ಓಟ್ ಇರುವಂತ ಮನೆಗಳು. ಬಹುಶಃ ಯಾರಾದ್ರೂ ಇದ್ರೆ ದಯವಿಟ್ಟು ಹೇಳ್ಬೋದು, ಇಲ್ಲಿ ಇರ್ತಕ್ಕಂಥ ಮುಖಂಡರು ಎಲ್ಲಾದ್ರೂ ಯಾರಾದ್ರೂ ಮನೆಯಲ್ಲಿ 40, 50, 60 ಓಟ್ ಇರುವಂಥದ್ದು ಹೇಳ್ಬೋದು. ಹೆಂಗೆ ಆಗ್ಲಿಕ್ಕೆ ಸಾಧ್ಯ ಇದೆ? ಒಂದೇ ಅಡ್ರೆಸ್ ಅಲ್ಲಿ, ನಾಗರಾಜ್ ಅವರೇ, ಒಂದೇ ಅಡ್ರೆಸ್ ಅಲ್ಲಿ ಈ ತರ ಮತದಾರರನ್ನ ಸೇರ್ಪಡೆ ಮಾಡಿರ್ತಕ್ಕಂಥದ್ದು. ಇವೆಲ್ಲ ನೋಡಿದಾಗ ಇದು ಉದ್ದೇಶಪೂರ್ವಕವಾಗಿ ಚುನಾವಣೆಯಲ್ಲಿ ಅವರು ಅಕ್ರಮ ಮಾಡಿ ಗೆಲ್ತಕ್ಕಂಥ ಒಂದು ಹವ್ಯಾಸವನ್ನ ಭಾರತೀಯ ಜನತಾ ಪಕ್ಷದವರು ಮಾಡಿದ್ದಾರೆ. ಇದು ಬಹುಶಃ ಹರಿಯಾಣದಲ್ಲೂ ಆಗಿರ್ಬೇಕು ಅಂತಕ್ಕಂಥದ್ದು, ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಏನು ನಮ್ಮ ಏನು ಮಧ್ಯಪ್ರದೇಶ ಇರ್ಬೋದು, ರಾಜಸ್ಥಾನದಲ್ಲಿ ನಾವು ಸೋತ್ವಿ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ಇಟ್ಕೊಂಡು ಎಲ್ಲೆಲ್ಲಿ ಸೋತ್ವಿ ಬಹುಶಃ ಅಲ್ಲೆಲ್ಲ ಈ ರೀತಿ ಆಗಿದೆ ಅಂತಕ್ಕಂಥ ದೊಡ್ಡ ಮಟ್ಟದ ಅನುಮಾನ ಬಂದಿದೆ. ಈಗ ಇದಕ್ಕೆ ದಾಖಲೆಗಳ ಸಮೇತ ಅವರು ಬಹುಶಃ ನಾಳೆ ಇವತ್ತು ಈ ರಾಷ್ಟ್ರದ ಜನರ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತಾರೆ. ಅದರಿಂದ ಇದಕ್ಕೆ ಅವರು ಪ್ರಾರಂಭ ಕರ್ನಾಟಕದಿಂದ ಮಾಡ್ತಾ ಇದ್ದಾರೆ, ಬೆಂಗಳೂರಿಂದ ಮಾಡ್ತಾ ಇದ್ದಾರೆ. ಅದರಿಂದ ದೊಡ್ಡ ಮಟ್ಟದಲ್ಲಿ ನಾವು ಅವರಿಗೆ ಬೆಂಬಲವಾಗಿ ನಿಲ್ಲಬೇಕು. ಯಾಕಂದ್ರೆ ಇದು ಈ ರೀತಿಯಾದಂಥ ಚುನಾವಣಾ ವ್ಯವಸ್ಥೆ, ಚುನಾವಣಾ ಆಯೋಗವನ್ನ ಅವರ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು, ಅವರ ಕೈಯಲ್ಲಿ ಇಟ್ಕೊಂಡು ಇವತ್ತು ಚುನಾವಣೆಗಳು ಮಾಡಿದಾಗ ನಾವು ನೀವು ಎಷ್ಟು ಎಚ್ಚರಿಕೆಯಿಂದ ಇರಬೇಕಾದಂಥ ಪರಿಸ್ಥಿತಿ ಬರ್ತದೆ ಅಂತಕ್ಕಂಥದ್ದು ನಾನು ನಿಮ್ಮೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ. ನಿಮಗೆ ಗೊತ್ತಿದೆ, ನಮ್ಮ ಚುನಾವಣೆ ಮುಂಚಿತವಾಗಿ ನಾವು ಪ್ರತಿಯೊಂದು ಊರಿಗೂ ವೋಟರ್ ಲಿಸ್ಟ್ ಕೊಟ್ಟಿದ್ವಿ. ಏನ್ ಸುರೇಶ, ವೋಟರ್ ಲಿಸ್ಟ್ ಕೊಟ್ವಿ, ಕ್ಯಾ ದಿಯಾ ತಾನೇ ಕೊಟ್ಟು ಎಲ್ಲರಿಗೂ ಚೆಕ್ ಮಾಡಿ ಅಂತ ಹೇಳಿದ್ವಿ. ಯಾಕಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಆ ಥರ ಹೆಚ್ಚು ಏನೋ ಒಂದು ಅಕ್ರಮ ಮಾಡುವಂಥದ್ದಕ್ಕೆ ಅಷ್ಟು ಅವಕಾಶಗಳು ಇರೋದಿಲ್ಲ. ಅಂದ್ರೆ ನಮ್ಮ ಕಾರ್ಯಕರ್ತರು ಇರ್ತಾರೆ, ನಮ್ಮ ಮುಖಂಡರು ಇರ್ತಾರೆ, ಅವ್ರ ಊರಿನಲ್ಲಿ ಎಷ್ಟು ಓಟ್ ಇದೆ, ಯಾರಿಲ್ಲ ಅಂತಕ್ಕಂಥದ್ದು ಮಾಹಿತಿ ನಿಮ್ಗೆಲ್ರಿಗೂ ಗೊತ್ತಿರ್ತದೆ. ಆದ್ರೆ ಪರಿಶೀಲನೆ ಮಾಡ್ಬೇಕು ನೋಡಿ, ಎಷ್ಟು ಮುಖ್ಯ ಇದು ಅಂತಕ್ಕಂಥದ್ದನ್ನ ಯೋಚನೆ ಮಾಡ್ಬೇಕು. ಇವು ಗ್ರಾಮ ಪಂಚಾಯತಿ ಚುನಾವಣೆ ಮತ್ತೊಂದು ಚುನಾವಣೆಗಳಲ್ಲೂ ಈ ರೀತಿ ಅಕ್ರಮ ಮತದಾರರು ಬಂದು ಸೇರ್ಕೊಂಡ್ಬಿಟ್ರೆ 5 ಓಟು, ಒಂದು 10 ಓಟು, 15, 20 ಓಟುಗಳಲ್ಲಿ ನಡೀತಕ್ಕಂಥ ಚುನಾವಣೆಗಳಲ್ಲಿ ಇವತ್ತು ಎಷ್ಟು ದೊಡ್ಡ ಮಟ್ಟಕ್ಕೆ ನಮ್ಗೆ ಅನ್ಯಾಯ ಆಗ್ಬೋದು ಅಂತಕ್ಕಂಥದ್ದನ್ನ ತಾವಿವತ್ತು ಯೋಚನೆ ಮಾಡ್ಬೇಕಾಗತ್ತೆ. ಇವೆಲ್ಲನೂ ನಮ್ಗೆಲ್ರಿಗೂ ಎಚ್ಚರಿಕೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಇಷ್ಟೆಲ್ಲ ಮಾಡಿರುವಂತವ್ರು ಏನೆಲ್ಲ ಮಾಡ್ಬೋದು ಅಂತಕ್ಕಂಥದ್ದಕ್ಕೆ ನಾವೆಲ್ಲರೂ ಇವತ್ತು ಬಹಳ ಎಚ್ಚರಿಕೆಯಿಂದ ಇರಬೇಕಾದಂಥ ಒಂದು ಸಂದರ್ಭ ಇವತ್ತು ಬಂದಿದೆ. ಇವತ್ತು ನಮ್ಮ ಇಡೀ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಇವತ್ತು ಎದ್ದೇಳಿಸ್ತಕ್ಕಂಥದ್ದು, ಈ ರೀತಿ ಅಕ್ರಮಗಳ ಬಗ್ಗೆ ಒಂದು ಸಂದೇಶ ಹೋಗ್ಬೇಕು. ಮುಂದಿನ ದಿನಗಳಲ್ಲಿ ಚುನಾವಣೆಗಳಲ್ಲಿ ಈ ರೀತಿ ಅಕ್ರಮ ಆಗದ ರೀತಿಯಲ್ಲಿ ನಾವು ಏನು ಮುಂಜಾಗ್ರತೆಯನ್ನ ವಹಿಸಬೇಕು, ಯಾವ ರೀತಿ ಬೂತ್ ಮಟ್ಟದಲ್ಲಿ ನಾವು ಕೆಲಸ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಗೆಲ್ರಿಗೂ ಮಾಹಿತಿ ಕೊಡುವಂತ ಒಂದು ಸಂದರ್ಭ ಇದೆ. ಅದರಿಂದ ತಾವೆಲ್ಲರೂ ಹೆಚ್ಚಿನ ಮೊನ್ನೆ ಕೂಡ ತಾವು ಗೌರಿಬಿದನೂರ್ಗೂ ಬಂದಿದ್ರಿ, ಬೆಂಗಳೂರಿಗೂ ಬಂದಿದ್ರಿ. ಬೆಂಗಳೂರು ಬಂದಾಗಂತೂ ಅವತ್ತು ಈಗ ಅದೇ ಫ್ರೀಡಮ್ ಪಾರ್ಕ್ ಅಲ್ಲಿ ಮುಂದೆ ಅಲ್ಲ, ಅವತ್ತು ಮಾಡಿದ ಜಾಗ ಅಲ್ಲ, ಅದ್ರ ಹಿಂದ್ಗಡೆ ದೊಡ್ಡ ಶೆಡ್ ಇದೆ, ಸುಮಾರು 1 ಲಕ್ಷ ಸ್ಕ್ವೇರ್ ಫೀಟ್ದು ಹೊಸದಾಗಿ ಒಂದು ಶೆಡ್ ಹಾಕಿದ್ದಾರೆ. ಅಲ್ಲಿ ಬಹಳ ಜನ ಸೇರ್ಬೋದು. ಅಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ. ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ, ಏನು ಕಳೆದ 2 ಬಾರಿ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಹಳ ಒಂದು ಉತ್ಸಾಹದಿಂದ ಬಂದಿದ್ರಿ, ಅದೇ ರೀತಿಯಲ್ಲಿ ಬರಬೇಕಾಗುತ್ತೆ. ದಯವಿಟ್ಟು ತಾವು ಸಹಕರಿಸಬೇಕು. ಯಾಕಂದ್ರೆ ಇವತ್ತು ಕಾರ್ಯಕ್ರಮಗಳು ಬಹಳಷ್ಟು ಆಗ್ತಾ ಇದ್ದಾವೆ, ಇವತ್ತು ಕೆಲಸ ಕಾರ್ಯಗಳು ಇದಾವೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಪಂಚಾಯತಿಗೆ ಒಂದೊಂದು ವಾಹನ 50 ಜನ ಬರುವಂತದ್ದಕ್ಕೆ ನಮ್ಮ ಕಾರ್ಯಕರ್ತರು ಮುಖಂಡರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಏನೋ ಬಾಡಿಗೆ ಕಾರ್ಯಕರ್ತರನ್ನು ಕರ್ಕೊಂಡ್ ಬರಬೇಡಿ. ನಾನು ಹೇಳ್ತಾ ಇದ್ದೀನಿ, ಬಾಡಿಗೆ ಕಾರ್ಯಕರ್ತರು ಅಂದ್ರೆ ಅವ್ರು ಯಾರು ಗಾಡಿಗಳಲ್ಲಿ ಎಲ್ಲರೂ ಯಾರು ಕಾರ್ಯಕ್ರಮಕ್ಕೆ ಬರಲ್ಲ. ಈಗ ಬೇರೆ ಬೇರೆಯವರೆಲ್ಲ ಮಾಡ್ತಾರೆ, ನಮ್ಮ ತಾಲೂಕಲ್ಲಿ ಯಾವ ರೀತಿ ಇಲ್ಲ. ಯಾರೇ ಕಾರ್ಯಕರ್ತರು ಬಂದ್ರೆ ಅಲ್ಲಿ ಸಭೆಯಲ್ಲಿ ಬಂದು ನಾವಿದ್ದೀವಿ ಅಂತಕ್ಕಂಥದ್ದನ್ನ, ನಾವು ನಮ್ಮ ಚಿಂತಾಮಣಿಯವ್ರು ನಾವು ಬಂದಿದ್ದೀವಿ ಅಂತಕ್ಕಂಥದ್ದು ನೀವೆಲ್ಲರೂ ಬಂದು ತೋರಿಸ್ತೀರಾ. ನೀವು ಅಲ್ಲಿ ಬಂದು ಶಬ್ದ ಮಾಡೋದ್ರಲ್ಲೇ ಗೊತ್ತಾಗುತ್ತೆ ಯಾರು ಬಂದಿದ್ದಾರೆ ಅಂತೇಳಿ. ಆದ್ರೂ ನಾವು ಈ ಸಭೆಯಲ್ಲಿ ನಾವು ಎಲ್ಲರೂ ಬಂದು ಯಾರು ಬಸ್ಸುಗಳಲ್ಲಿ ಕೂತ್ಕೊಳ್ತೀರಾ, ತಾವೆಲ್ಲರೂ ಬರಬೇಕು. ಸಮಯ ಕಮ್ಮಿ ಇದೆ ಇವತ್ತು, ಬಹುಶಃ ಎಲ್ಲ ಮಾತಾಡಿರ್ಬೋದು. ಪಂಚಾಯತಿಗೆ ಒಂದೊಂದು ಬಸ್ಸು ದಯವಿಟ್ಟು ಎಲ್ಲರೂ ತಾವು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಯಾಕಂದ್ರೆ ಮತ್ತೆ ಮುಂದಿನ ತಿಂಗಳಲ್ಲಿ ನಾವು ಶಿಡ್ಲಘಟ್ಟದಲ್ಲಿ ದೊಡ್ಡ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿಗಳದ್ದು ನಿಯೋಗ ಮಾಡಿ ಒಂದು ಯೋಜನೆ ಮಾಡ್ತೀವಿ. ಯಾಕಂದ್ರೆ ಅಲ್ಲಿ ಹೈಟೆಕ್ ಸಿರಿಕಲ್ಚರ್ ಮಾರ್ಕೆಟ್ 200 ಕೋಟಿದು ಗುದ್ಲಿ ಪೂಜೆ ಇದೆ ಮತ್ತು 70 ಕೋಟಿದು ಕುಡಿಯೋ ನೀರಿನ ಯೋಜನೆದು ಅಲ್ಲಿದೆ. ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ, ಬಹಳ ದೊಡ್ಡ ಕಾರ್ಯಕ್ರಮ. ಯಾಕಂದ್ರೆ ಅಲ್ಲಿ ಬೇರೆ ವಿರೋಧ ಪಕ್ಷ ಶಾಸಕರು ಇರೋದ್ರಿಂದ ನಾವು ಅದನ್ನ ಜಿಲ್ಲಾ ಮಂತ್ರಿಯಾಗಿ ನನ್ನ ಜವಾಬ್ದಾರಿ ಇರೋದ್ರಿಂದ ಅಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಒಂದು ಇದನ್ನ ಬಲ ತೋರಿಸ್ಬೇಕಾಗುತ್ತೆ ಅಂತಕ್ಕಂಥದ್ದು ಹೇಳ್ತಾ ಇದ್ದೀನಿ. ಅದರಿಂದ ಇವತ್ತು ಏನು ನಾಡಿದ್ದು ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಬಹಳ ಬೆಳಗ್ಗೆ ಬೇಗ ಹೊರಡಬೇಕು. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಬೆಂಗಳೂರಲ್ಲಿ ಎಲ್ಲ ಕಡೆ ಜನ ಬರ್ತಾರೆ, ಟ್ರಾಫಿಕ್ ಅಲ್ಲಿ ಸಿಕ್ಕಾಕೊಳ್ತೀವಿ. ಇದೊಂದು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕು, ಟ್ರಾಫಿಕ್ ಅಲ್ಲಿ ಸಿಕ್ಕಾಕೊಳ್ತೀವಿ. ಆಮೇಲೆ ನಮ್ಮ ಇವ್ರಿಗೆ ಮುಖಂಡರಿಗೆ ಹೇಳ್ತೇನೆ, ಈ ಟೋಲ್ ಕೂಡ ದುಡ್ಡು ಇಟ್ಕೊಂಬಿಡೋಣ, ಟೋಲ್ದು ಕೊಟ್ಕೊಳ್ಳೋಣ. ಸುಮ್ಮನೆ ಟೋಲ್ದೆಲ್ಲ ಸಮಸ್ಯೆ ಆಗುತ್ತೆ. ಎಷ್ಟೊಂದು ಮಾಡುವಂಥದ್ದಕ್ಕೆ ಕಾರ್ಯಕ್ರಮ ಮಾಡಬೇಕು ಅಂತಿದೆ. ಇನ್ನು ಕೇವಲ ಒಂದೆರಡು ವಿಚಾರ ಹೇಳ್ತೇನೆ. ನಿಮ್ಗೆ ಗೊತ್ತಿದೆ, ಮೊನ್ನೆ ನಾವು ಸುಮಾರು 200 ತ್ರಿಚಕ್ರ ವಾಹನಗಳನ್ನು ಕೊಟ್ಟಿದ್ದೀವಿ, ಮೊನ್ನೆ ಕೊಟ್ಟಿದ್ದೀವಿ. ಎಷ್ಟು ದಿವಸ ಆಯ್ತು? ಇನ್ನ ಒಂದು ತಿಂಗಳಾಯ್ತು ಅಷ್ಟೇ, ಒಂದು ತಿಂಗಳಾಯ್ತು. ಈಗ ನಮ್ಮ ಹತ್ರ ಇನ್ನ 100 ಎಷ್ಟು ಚಿನ್ನಪ್ಪ ಕೃಷ್ಣಪ್ಪ, ಇನ್ನ ಸುಮಾರು 122 ಜನ ಬಂದಿದ್ದಾರೆ. ಅಲ್ಲಲ್ಲ, ಏನಾಗಿದೆ ನಾನು ಯಾಕೆ ಹೇಳ್ತೀನಿ ನಾನು, ಸುಮಾರು 45, 50%, 60% ಅಂಗವೈಕಲ್ಯ ಇರ್ತಕ್ಕಂಥವ್ರು. ಕೆಲವರೆಲ್ಲ ಇನ್ನೂ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾ ಇದ್ರು. ಈಗ ಅವ್ರಿಗೆಲ್ರಿಗೂ ನಂಬಿಕೆ ಬಂದ್ಬಿಟ್ಟಿದೆ. ಈಗ ಅವರೆಲ್ರಿಗೂ ಗಾಡಿಗಳು ಸಿಗ್ತವೆ ಅಂತಕ್ಕಂಥ ನಂಬಿಕೆ ಬಂದ್ಬಿಟ್ಟಿದೆ. ಈಗ ಹಿಂದೆ ಎಲ್ಲ ಯಾರೂ ಬಹುಶಃ ರಾಜ್ಯದಲ್ಲಿ ಯಾರು ಇಷ್ಟು ದೊಡ್ಡ ಮಟ್ಟದಲ್ಲಿ ಕೊಟ್ಟಿಲ್ಲ. ನಾನು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಕೊಡೋಣ ಅನ್ಕೊಂಡೆ, ಆದ್ರೆ ಈಗ ಅದಕ್ಕೆ ಬೇರೆ ರೀತಿ ಮಾಡ್ತಾ ಇದೀವಿ. ಈಗಾಗಲೇ ಈಗ ಮತ್ತೊಂದು ಸತಿ ಸರ್ಕಾರದಲ್ಲಿ ಅದಕ್ಕೆ ಅನುಮತಿ ತಗೋಬೇಕು. ಈಗ 2024-25ನೇ ಸಾಲಿನ ನಂದು ಶಾಸಕರ ಅನುದಾನ ಅದೇ ರೀತಿ ಇದೆ, ಖರ್ಚು ಮಾಡಿಲ್ಲ.